ತೋರಿಸ್ಬಿಟ್ಟು ಹೇಳಿ ಸರ್.
ಇದೇನು ಇಂಜೆಕ್ಷನ್ ಡಾಕ್ಟ್ರೆ?
ಅದು ಪೇನ್
ಏನು ಹೇಳಿ? ಅಲ್ಲ, ಇದು ಯಾವ ಪರ್ಪಸ್ ಬಳಸ್ತೀರಾ?
ಪೇನ್ಗೆ ಬಳಸ್ತಾರೆ ಸರ್ ಅಷ್ಟೇ.
ಹಾ,
ಪೇನ್ಗೆ.
ಆರ್ಥೋ ಪೇನ್ಸ್ಗೆ
ಇದು ರೆಫರೆನ್ಸ್ ಯಾರು ಕೊಟ್ಟಿದ್ದಾರೆ ಬಳಸೋಕ್ಕೆ?
ಸರ್, ಬುಕ್ಸಲ್ಲಿ ಇದೆ ಅಲ್ಲ ಸರ್.
ಅಲ್ಲ, ನೀವು ಎಲಿಜಿಬಲ್ ಇದ್ದೀರಾ ಇದು ಕೊಡ್ಲಿಕ್ಕೆ? ನೀವೇನು ಓದಿರೋದು?
BMS.
ನೀವು BMS.
BMS.
So ನಿಮ್ಗೆ ಎಲಿಜಿಬಲ್ ಇದೆಯಾ ಇದು ಬಳಸಲಿಕ್ಕೆ?
ಎಮರ್ಜೆನ್ಸಿ
ಇಲ್ಲ ಸರ್, ನಾವು ಗೌರ್ಮೆಂಟ್ ಹಾಸ್ಪಿಟಲ್.
ಅಲ್ಲ, ನೀವು ಆಯುರ್ವೇದ ಮಾಡಿದ್ದೀರಾ, ನೀವು ಯುನಾನಿ ಮಾಡಿದ್ದೀರಾ,
ಮತ್ತು ಸರ್, ನಾವು 6 ಮಂತ್ಸ್ ಆಯುರ್ವೇದಿಕ್ ಹಾಸ್ಪಿಟಲಲ್ಲೂ ಇದ್ದೀವಿ, 6 ಮಂತ್ಸ್ ಮಾಡರ್ನ್ ಹಾಸ್ಪಿಟಲಲ್ಲೂ ಪ್ರಾಕ್ಟೀಸ್ ಮಾಡಿದಾಗ ಅದು ನಾವು ಮಾಡಿದಾಗ ಅವರು ನೋಡ್ಸಿದಾರೆ, ಪೇನ್ ಇದ್ದಾಗ, ಸರ್ಜಿಕಲ್ ಪೇನ್ಸ್ ಆ ಥರ ಇದ್ದಾಗ ಟೊಮೊಟೊ ಯೂಸ್ ಮಾಡ್ತಾರಂತ ಹೇಳಿದ್ದಾರೆ ಸರ್.
ಯಾವುದೇ ಕಾರಣಕ್ಕೂ ನೀವು ಮಾಡರ್ನ್ ಮೆಡಿಸಿನ್ ಯಾವುದೇ ಕಾರಣಕ್ಕೂ ಬಳಸೋ ಹಾಗಿಲ್ಲ.
ಇಲ್ಲ ಅಂದ್ರೆ ನಾವು 6 ಮಂತ್ಸ್.
ನಮ್ಮ ಕೈಯಿಂದ ಹಾಕಿಲ್ಲ.
ಒಂದು ನಿಮಿಷ.
ಓಕೆ ಸರ್.
ಹಾಗೆ ಇದು ಶೆಡ್ಯೂಲ್ H drug, ಇದು ಹೇಗಂದ್ರೆ ಬಳಸೋ ಹಾಗೂ ಇಲ್ಲ.
S ಇಲ್ಲ, ಗೊತ್ತು ಸರ್.
ಅದು ತಮಗೆ ಗೊತ್ತಿದ್ಕೊಂಡು ಹೇಗೆ ಬಳಸ್ತೀರಾ ಇದನ್ನ?
ಸರ್, ನಾವು ಹೇಗಂತ ಎಲ್ಲ ಗೊತ್ತಿಲ್ಲ ಸರ್.
ಸೊ ADC ವ್ಯವಸ್ಥೆ ಮಾಡಿ.
ಬರ್ತಾ ಇದಾರೆ, ಬರ್ತಾ ಇದಾರೆ. ಯಥೇಚ್ಛವಾಗಿ ಬಳಸಿದ್ರ, ಒಂದೆರಡಲ್ಲ.
ಹಲೋ, ವಾಲೇಕುಮ್ ಸಲಾಮ್.
ಅಲ್ಲ,
ಹಾಂ, ಇದೆ ಪೇಮೆಂಟ್ ಮಾಡಿ.
ಅಂದ್ರೆ 24
ಅದೇ 1 ಇಯರ್ ಇರುತ್ತೆ, ತಿರ್ಗಾ ಜನವರಿವರೆಗೂ ರಿನ್ಯೂವಲ್ ಮಾಡೋದು.
ಅಂದ್ರೆ ಇನ್ನ ಜನವರಿ ಬರ್ಬೇಕಾ ಏನು?
ಹ್ಞೂ ಸರ್.
ಈಗ ಫೆಬ್ರವರಿ ಮಾರ್ಚಲ್ಲಿ ಇದೀವಿ ನಾವು. ಅಂದ್ರೆ ಪೇಮೆಂಟ್ ಮಾಡಿರೋದಲ್ಲ ಅಲ್ಲಿ ಕಲೆಕ್ಟ್ ಮಾಡ್ತಾ ಇಲ್ಲ ಅಂದ್ರೆ ನೀವು ಕೊಡ್ತಾ ಇಲ್ಲ, ಅಲ್ಲಿ ಎಲ್ಲ ಸರಿ ಬಿಸಾಕ್ತಾ ಇದ್ದೀರಾ.
ಹಾಂ, ಇಲ್ಲ ಇಲ್ಲ ಇಲ್ಲ, ಮಾಡ್ತಾ ಇದೀವಿ ಸರ್. ಅವರು ಬರ್ತಿಲ್ಲ,
ಕರೆಕ್ಟಾಗಿ ಬಯೋಮೆಡಿಕಲ್ ವೇಸ್ಟ್ ಸೆಗ್ರಿಗೇಷನ್ ಆಗ್ತಾ ಇಲ್ಲ.
ಆಗ್ತಾ ಇದೆ ನೋಡಿ.
ಅಲ್ಲ,
ಆಗ್ತಾ ಇದೆ, ಈ ತರ ಸ್ಟಾಕ್ ಇರುತ್ತೆ ಅಂದ್ರೆ
ಹ್ಞೂ ಸರ್, ವಾರ ವಾರ ಏನು
ಈಗ ಅದು ಇರುತ್ತೆ, ಬಟ್ ಇದು ಅವರು ಪ್ರಾಪರ್ ಆಗಿ ಟೈಮ್ ಟೈಮ್ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದಾರಾ?
ವೀಕ್ಲಿ 2 1.
ಎಲ್ಲಿ ವೀಕ್ಲಿ 2 ಆದ್ರೂ ಅಷ್ಟೊಂದು ಸ್ಟಾಕು ಹಾಕೋದು.
ಅವ್ರಿಗೆ ಡ್ರೈವರ್ಗೆ ಏನೋ ಒಂದು ಜ್ವರ ಅಂತ.
ಯಾವ ಡ್ರೈವರ್ಗೆ ಜ್ವರ?
ಮೀರಾ.
ಮೀರಾದವ್ರಿಗೆ. ಅವ್ರು ಮೀರಾದವ್ರನ್ನೇ ಕರೆಸ್ತಾ ಇದೀವಿ.
ಹ್ಞೂ, ಅದು ನಮ್ಮ ಪ್ರಾಬ್ಲಮ್ ಏನಿಲ್ಲ ಸರ್, ಅವ್ರು ಬರ್ತಾರೆ.
ಬೇರೆ ಅಲ್ಲಲ್ಲ, ನೀವು ಪೇಮೆಂಟ್ ಮಾಡ್ತೀರಲ್ವಾ?
ಹ್ಞೂ, ಇಲ್ಲ ಅವ್ರು ಬರಬೇಕು ಒಂದೊಂದು ಸಲ ಅಂಡರ್ಸ್ಟ್ಯಾಂಡಿಂಗಲ್ಲಿ.
ಈಗ. ಮತ್ತೆ ಇಲ್ಲೇ ಇದೆ ನಿಮ್ಗೆ ಗೈಡ್ಲೈನ್ಸ್, ಯಾವ ತರ ಯಾವ ಸೆಗ್ರಿಗೇಟ್ ಮಾಡ್ಬೇಕು.
ಯಾವ್ಯಾವ್ದ್ರಲ್ಲಿ
ಯೆಲ್ಲೋ ಕಲರ್ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಹೌದು.
ಯೆಲ್ಲೋ ಕಲರ್ ಆದ್ರೆ ಏನೇನ್ ಹಾಕ್ಬೇಕು, ಆ ರೆಡ್ ಕಲರ್ ಆದ್ರೆ ಏನ್ ಮಾಡ್ಬೇಕು, ಗ್ಲಾಸ್ ವೇಸ್ಟ್ ಎಲ್ಲಿ ಹೋಗ್ಬೇಕು ಅಂತ. ಆ ತರ ಯಾವ್ದಾದ್ರು ಸೆಗ್ರಿಗೇಟ್ ಮಾಡಿದೀರಾ? ಈಗ ಅಲ್ಲಿ ಕಾಣ್ತಾ ಇದೆಯಲ್ಲ.
ಎಲ್ಲ ಒಟ್ಟಿಗೆ ಉಡ್ಡೆ ಮಾಡಿದಾರ.
ಹ್ಞೂ ಸರ್, ಅವ್ರು ಬರ್ತಾರಲ್ಲ ಅವಾಗ ಡಿವೈಡ್ ಮಾಡಿ ಕೊಡೋಣ, ಇಲ್ಲ ತಗೊಳಲ್ಲ.
ಈಗ ಲಾಸ್ಟ್ ಟೈಮು
ಮೆಡಿಕಲ್ ಸ್ಟಾಫ್ ಏನಾಗುತ್ತೆ, ನಮ್ಮ ಹಂತದಲ್ಲಿ ಬರೋದಿಲ್ಲ, ADC ಅವ್ರು ಕೊಡೋದು.
ADC ಬರ್ತದೆ. ಬಟ್ ಏನಾದ್ರು ಕ್ಲಿನಿಕ್ಸ್ ಇದ್ರೆ ನಾವಿದು, ಈಗ ಮೆಡಿಕಲ್ ಸ್ಟೋರ್ ಆದ್ರೆ ಅವ್ರಿಗೆ ADC, ಅದಕ್ಕೆ ಅವ್ರನ್ನೂ
ನಾವು ಪರ್ಮಿಷನ್ ಕೊಡೋದು ಇರೋದಿಲ್ಲ.
ಅಲ್ಲ ಡಿ ಫಾರ್ಮ್ ಮಾಡಿರ್ಬೇಕಲ್ಲ ಅವರು.
ಕರೆಕ್ಟ್ ಹಾ ಮಾಡಿರ್ಲೇಬೇಕು. ಅದಕ್ಕೆ ಈಗ
ಸರ್, ಅಲ್ಲಿ ಇಲ್ಲಿ ಇದು ಕೊಡ್ತಾರಲ್ಲ ಸರ್, ಮೆಡಿಸಿನ್ಸ್ ಕೊಡ್ತಾರಲ್ಲ ಪೇಷಂಟ್ಸ್ಗೆ, ಅವ್ರ ಕ್ವಾಲಿಫಿಕೇಶನ್ ಏನಿರ್ಬೇಕು?
ಹಾ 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 ಹೌದೌದು, ಅವರು ಬಿ ಫಾರ್ಮಾ ಅಥವಾ ಡಿ ಫಾರ್ಮಾ ಮಾಡಿರ್ಬೇಕು. ಈಗ ಏನಾಗಿದೆ, ಸುಮಾರು ಮೆಡಿಕಲ್ ಸ್ಟೋರ್ಸು ಅವರು ಕ್ವಾಲಿಫೈಡ್, ಅವ್ರ ಸರ್ಟಿಫಿಕೇಟ್ ಯಾರೋ ಎಲ್ಲೋ ಇರ್ತಾರೆ, ಇಲ್ಲಿ ಇರೋರು ಆ ಕ್ವಾಲಿಫೈಡ್ ಇರೋದಿಲ್ಲ, ಅದು ಇದಾಗುತ್ತೆ.
ಈಗ SMC ಆದವರು, PUC ಆದವರು. ಅದೇ ಅದೇ ಅದೇ
ಬಟ್ ಅದೆಲ್ಲ ADC under ಬರ್ತವೆ. ಈಗ ಅವ್ರು ಮೇಡಮೇ ಬರಬೇಕು. ಸೊ ಯಾರ ಹೆಸರಲ್ಲಿ ಅದಕ್ಕೆ ಇದೆ, ಇವ್ರ ಕ್ವಾಲಿಫಿಕೇಶನ್ ಏನು, ಇವ್ರು ಡ್ರಗ್ಸ್ನ ಹ್ಯಾಂಡಲ್ ಮಾಡ್ತಾ ಇದಾರಲ್ಲ, ಸೊ ಇವ್ರ ಕ್ವಾಲಿಫಿಕೇಶನ್ ಅನ್ನೋದು ಅವರು ಕ್ಲಿನಿಕ್ ಹಾಸ್ಪಿಟಲ್ ಅಂತ ಬಂದಾಗ ನಮ್ಮ ಇದು ಬರುತ್ತೆ. ಸೊ ಮೆಡಿಕಲ್ ಸ್ಟೋರ್ಸ್ ಅಂತ ಬಂದಾಗ ಜಾಯಿಂಟ್ ಆಗಿ ಅವ್ರ ಜೊತೆ ನಾವು ಇದು ಮಾಡ್ಬೋದು, ಇಲ್ಲಾಂದ್ರೆ ಅವರು ಅದೆಲ್ಲ ಅದಕ್ಕೆ ಅವ್ರಿಗೂ ಕಾಲ್ ಮಾಡಿ ಬರ್ತಾ ಇದ್ದಾರೆ. ಅವರು ನಮ್ಮ ಪ್ರತಿ ಸಲ ನಾವು ಸರ್ಪ್ರೈಸ್ ಆಗಿ ವಿಸಿಟ್ ಮಾಡಿ ಏನಾದರೂ ಅಲೋಪತಿ ಮೆಡಿಸಿನ್ಸ್ ಬಂದಾಗೆಲ್ಲ ನೋಟಿಸ್ ಕೊಟ್ಟು
ಈಗ ಲಾಸ್ಟ್ ವೀಕ್ ಒಂದು ಡೆತ್ ಆಯಿತು, ಅದ್ರ ಬಗ್ಗೆ ಹೊಟ್ಟೆದಿನಲ್ಲಿ ಒಂದು ಇಶ್ಯೂ ಆಯಿತು, ಅದ್ರ ಬಗ್ಗೆ ಕೂಡ
ಇರಪ್ಪ ಎಲ್ಗ.
ನೀವೇ
ಹ್ಞೂ,
ಓಪನ್ ಮಾಡಿಸ್ಬೇಕು.
ಅದು ಓಪನ್.
ಇದು ಓಪನ್ ಮಾಡು.
ಇದು ಓಪನ್ ಮಾಡಿಸಿ.
ಇದು ಒಳಗೆ ಹೋಗು, ಒಳಗೆ ಹೋಗು, ಒಳಗೆ ಹೋಗು.
ಲೈಟ್ ಆನ್ ಮಾಡಿ ಬನ್ನಿ ಸರ್.
ಹಾಂ ಹಾಂ, ಬನ್ನಿ. ಇಷ್ಟೇ.
ಈ ಕಡೆ ಇದೆಯಲ್ಲ
ಒಂದು ಕಡೆ ಸೈಡ್ ಒಂದು ಕಡೆ ಹಾಕೊಂಡ್ರಿ.
ಇಲ್ಲ, ಹಾಕಿಲ್ಲ, ಅವೆಲ್ಲ
ಇರಲಿ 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 ಇರಲಿ
ಸರ್, ಗ್ಲೌಸ್ ಎಲ್ಲ ಹಾಕೊಳ್ಳಿ. ಅಲ್ಲ ಸರ್, ಗ್ಲೌಸ್ ಹಾಕೊಂಬಿಡಿ.
ಇರಲಿ ಬಿಡಿ, ತೊಂದರೆ ಇಲ್ಲ. ಇಲ್ಲಿ ನೀಡಲ್ಸ್ ಏನಿಲ್ಲ.
ಗ್ಲೌಸ್ ಇದೆಯಾ?
ಇದೆ ಸರ್.
ವಯಲ್ ಅಲ್ಲಿ ಝೋನ್ ಪಕ್ಕದಲ್ಲಿ ಆ ಕಡೆ.
ಇದು ಸರ್ಟಿಫಿಕೇಟು ಜಾನ್ವರಿಗೆ ಲಾಸ್ಟ್ ಆಗಿರುವಂಥದ್ದು. ಅವ್ರು ಪೇಮೆಂಟ್, ನೀವು ಪೇಮೆಂಟ್ ಮಾಡಿರೋ ಸರ್, ಪೇಮೆಂಟ್ ರೆಸಿಪ್ಟ್ ಕೊಡಿ, ತೋರಿಸಿ.
ಪೇಮೆಂಟ್ ಕೊಟ್ಟಿದ್ರೆ ಇದು ಕೊಡೋದು ಇದರಲ್ಲಿ ಅದು.
वो जरा क्लिनिक राइट
ಎಕ್ಸ್ಪ್ಲೇನ್ ಮಾಡಲಿ, ಏನಕ್ಕೆ ಯೂಸ್ ಮಾಡ್ತಾರೆ ಹೇಳಿ ಒಂಚೂರು.
ಏನಂತ ಸರ್? ಸರ್, ಪೇನ್ ಕಿಲ್ಲರ್ಗೆ ಯೂಸ್ ಮಾಡ್ತಾರೆ. ಇನ್ ಬೇರೆಗೆ ಏನು ಯೂಸ್ ಮಾಡ್ತಾರೆ ಸರ್ ಅದು?
ಎಷ್ಟು ಯಾವ ಥರ ಕೊಡ್ತಾ ಇದ್ರಿ ಜನಕ್ಕೆ?
ಹೆಂಗೆ ಕೊಡ್ತಾರೆ? ಮಾಮೂಲಿ ಪೇನ್ ಕಿಲ್ಲರ್ IM ಕೊಡ್ತೀವಿ ಸರ್, ಇಂಟ್ರಾಮಸ್ಕ್ಯುಲರ್ ಡೋಸ್
करता हूँ अभी। ಎಷ್ಟು ಡೋಸು ಅಂತ?
नहीं नहीं, क्या भी नहीं, कहाँ क्या है चक्कर ले जाती।
ಎಲ್ಲ ಸರ್ 1 ml ಕೊಡ್ತೀವಿ ಅಷ್ಟೇ.
वो व्हाट्सएप में फेक भेजा ले सर बारे में। अच्छा सर।
ಆ ಒಂದು ಟೀನೇಜರ್ಸ್ಗೆ ಅಡಿಕ್ಟ್ ಮಾಡಿಸ್ತಾ ಇದ್ದಾರೆ ಅಂತ ಒಂದು ಕಂಪ್ಲೇಂಟ್ ಬಂದಿದೆ. ಸೊ ಏನಾಗುತ್ತೆ, ಆ ಕಂಪ್ಲೇಂಟ್ ಮೇಲೆ ನಾವು ಬಂದಾಗ ಇಲ್ಲಿ ಅವರು ಅವರ ಆಯುಷ್ ಪದ್ಧತಿ ಬಂದು ಅಲೋಪತಿ ಸಿಸ್ಟಮ್ ಆಫ್ ಮೆಡಿಸಿನಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಬಯೋಮೆಡಿಕಲ್ ವೇಸ್ಟ್ ಕೂಡ ಯಾವುದು ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ,
ಇನ್ಫ್ಯಾಕ್ಟ್ ಆಯುಷ್ ಏನೋ ಔಷಧಿ
ಅಂತೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. ಒಂದ್ಸಲಿ ನೀವು ಅಲ್ಲೇನಾದ್ರು ಆಯುಷ್ ಔಷಧಿಗಳಿದೆಯಾ? ಅಲ್ಲಿ ಇನ್ನೊಂದು ಕಂಪ್ಲೇಂಟ್ ವಿಡಿಯೋದಲ್ಲಿ ವೈರಲ್ ಆಗಿತ್ತು, ಒಂದು ಇಂಜೆಕ್ಷನ್ ಕೊಡುವಂಥದ್ದು. ಸೊ ಇಂಜೆಕ್ಷನ್ ಕೊಡುವಂಥ ಟ್ರೆಮಡಾಲ್ ಸಿಕ್ತು, ಮತ್ತೊಂದು ಇನ್ಹೇಲ್ ಮಾಡುವಂಥ ಡ್ರಗ್ ಕೂಡ ಇವ್ರು ಬಳಸ್ತಾ ಇದ್ದಾರೆ ಅಂತ.
ಇನ್ಹೇಲ್ ಮಾಡ್ತಾರೆ.
ಸೊ ಅದು ನಮ್ಮ ಸಿಸ್ಟಮ್ ಆಫ್ ಮೆಡಿಸಿನಲ್ಲಿ ಯಾವುದೂ ಕಾಣಲಿಲ್ಲ. ತಮ್ಮಲ್ಲಿ ಯಾವುದಾದ್ರೂ ಇದೆಯಾ ಅಂತ ಒಂದ್ಸಲ ನೀವು ಗಮನಿಸ್ಬೋದಾ ಅಂತ.
ಹೌದು. ಇಲ್ಲ ಸರ್,
ಆ ಸರ್ಟಿಫಿಕೇಟ್ ತೆಗಿತಾರ? ಆ ಸರ್ಟಿಫಿಕೇಟ್ ಅದು ತೆಗಿ. KPM ಇದೆ?
ಇಲ್ಲ ಸರ್, ಕಾಲೇಜಲ್ಲಿ ಕೊಟ್ಟಿರೋ ಸರ್ಟಿಫಿಕೇಟ್.
ಇದು ಕಾಲೇಜಾ?
ಹಾಂ, ಜಾಸ್ತಿ ನಾವು ನಮ್ಮ ಡ್ಯಾಡಿ ಇರೋದು ಇದು.
ಇರಲ್ಲ. ಓಕೆ, ಅವ್ರ ಹೆಸರಲ್ಲಿ ಅದು ರಿಜಿಸ್ಟರ್ ಆಗಿರೋದಾ?
ನಾನು ಯಾವಾಗಾದರೂ ಅನ್ಸುತ್ತೆ
2019.
ಅವರ ಪ್ರಾಕ್ಟೀಸ್ ಮಾಡೋದು, ನಾನು ಬರಲ್ಲ.
ಅದೇನು ಮಿಸ್ ಆಗಿದೆ ನೋಡ್ತಾ ಇದ್ದೀನಿ, ನೋಡ್ಬಿಟ್ಟು ಹೇಳ.
ಹ್ಞೂ ಸರಿ, ಇನ್ನೇನಾದ್ರು ವ್ಯಾಲ್ಯೂಬಲ್ಸ್ ಏನಾದ್ರು ತಗೊಳ್ಳೋದು.
ಹಾಂ, ಇಲ್ಲಿ ಪ್ರೊಸೀಜರ್ ನಡೀತಾ ಇದೆ.
ಇಲ್ಲಿಂದ ಹಾಕ್ಲಾ? ಹ್ಞೂ, ಒಳಗಡೆ ಇನ್ನೊಂದು ಒಳಗಡೆ. ಹ್ಞೂ. ಅಣ್ಣ, ಬಿಸಿ ಜಾಸ್ತಿ ಆಯ್ತು, ಸ್ವಲ್ಪ ಕ್ಯಾಮ್ರಾ ಎತ್ಕೊಂಡೆ.
ಸೀದಾ. ಇಲ್ಲ.
ಅಲ್ಲ, ಅವ್ನ ಮೆಡಿಕಲ್ ಸ್ಟೋರ್ ಯಾವುದು? ಅವ್ರ ಮೆಡಿಕಲ್ ಸ್ಟೋರ್
ಮೇಲೆ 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 ಕ್ಲಿನಿಕ್ ಅಲ್ವಾ?
Clinic, but medical store ಇದೆಯಲ್ಲ, ಇನ್ನೊಂದು ಇದೆ ಸರ್.
ಮೆಡಿಕಲ್ ಸ್ಟೋರ್ ಇದೆ ಸರ್, ನಂದು ಇರೋದು ಹಸೀಬ್ ಮೆಡಿಕಲ್ ಸ್ಟೋರ್.
ನೀನು ಯಾರು ಜಾಕಿರ್ ಅವ್ರ ಮಗನ?
ಹಾಂ, ನನ್ನ ಮಗ ಚಿಕ್ಕವನು.
ಅದು ಇಲ್ಲೇ ಇಲ್ಲೇ ಸರ್, ಅವ್ರು ಇದು ಮಾಡಿ ಕರೆಕ್ಟಾಗಿ ಇಲ್ಲಿ ಇಲ್ಲಿ ಚೆಕ್ ಮಾಡ್ತಾರೆ.
ಹಾಂ ಹಾಂ, ಹೌದಾ?
ಓಕೆ, ನಿಮ್ಮ ತಂದೆಗೆ ಬರಕ್ಕಿಲ್ಲ, ಮೆಡಿಕಲ್ ಕ್ಲಿನಿಕ್ ಓಪನ್ ಮಾಡ್ತೀನಿ. ಅಲ್ಲ, ಅವರು ಅಲಿಗೇಷನ್ ಮಾಡಿದ್ದು ಯಾವುದೋ ಮೆಡಿಸಿನ್
ಹೌದೌದು.
ಪ್ರೊಹಿಬಿಟೆಡ್ ಇತ್ತಂದ್ರೆ ನೋಡಿ ಸರ್. ಚೆಕ್ ಮಾಡಿ. ನಿಮ್ಮ ತಂದೆ ಬರಕ್ಕಿಲ್ಲಪ್ಪ, ಫೋನ್ ಮಾಡು.
ಈಗ ಬೆಳಗ್ಗೆನೂ ತೆಗ್ದಿದ್ದು ಇದ್ದಕ್ಕಿದ್ದಂಗೆ ಕ್ಲೋಸ್ ಆಗ್ಬಿಡುತ್ತೆ.
ಲೈಟ್ ಹಾಕ್ರಿ, ಲೈಟ್ ಆನ್ ಮಾಡಿ.
3 ಡೇಸ್ ಇಂದ ಇಲ್ಲ ಅಂತ ಹೇಳ್ತೀರಾ?